ಕೇಂದ್ರ ಸರ್ಕಾರದ ಸಂಸ್ಕೃತಿ ಮಂತ್ರಾಲಯ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಶ್ರಯದಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ 2 ದಿನಗಳ ಕಾಲ ರಾಷ್ಟ್ರೀಯ ಸಂಗೀತ ನೃತ್ಯೋತ್ಸವ ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರಿನ ತಂಡದಿಂದ ಭರತನಾಟ್ಯ, ಕೇರಳದ ಕಳರಿಪಟ್ಟು, ಕಥಕ್ಕಳಿ, ಕೂಚುಪುಡಿ, ಯಕ್ಷಗಾನ, ಒಡಿಶಾ ರಾಜ್ಯದ ನೃತ್ಯ, ಮೋಹಿನಿ ಆಟ್ಟಂ ವಿವಿಧ ಸಾಂಪ್ರದಾಯಿಕ ನೃತ್ಯ ಕಲೆಗಳು ನೋಡುಗರ ಗಮನಸೆಳೆದವು.
ಕೊಡ್ತಾ ಇದ್ದೀನಿ.
ದೂರದರ್ಶನದೊಂದಿಗೆ ಗಾಯಕಿ ಅದಿತಿ ಪ್ರಹ್ಲಾದ್, ರಾಷ್ಟ್ರೀಯ ಉತ್ಸವದಲ್ಲಿ ಕರ್ನಾಟಕ ಸಂಗೀತದ ಗಾಯನಕ್ಕೆ ತಮಗೆ ಅವಕಾಶ ನೀಡಲಾಗಿದೆ.
ದೇಶೀಯ ಕಲೆಗಳು ಅವನತಿಗೊಳ್ಳುತ್ತಿರುವ ಈ ಕಾಲದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಉತ್ಸವಗಳ ಮೂಲಕ ಈ ಕಲೆಗಳನ್ನು ಉತ್ತೇಜನ ತುಂಬ ಸಂತೋಷವಾದ ವಿಷಯ.
ನಮ್ಮಂತಹ ಯುವ ಕಲಾವಿದರಿಗೆ ಕೇಂದ್ರ ಸರ್ಕಾರ ವೇದಿಕೆ ನಿರ್ಮಿಸಿಕೊಡುತ್ತಿದೆ.
ನಮ್ಮಂತಹ ಯುವ ಕಲಾವಿದರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಈ ಉತ್ಸವಗಳ ಮೂಲಕ ನಮ್ಮ ಕಲೆಯನ್ನು ಪ್ರದರ್ಶನ ಮಾಡುವುದಕ್ಕೆ ಉತ್ತೇಜನ ಕೊಡ್ತಿರೋದು ತುಂಬ ಸಂತಸ ತಂದಿದೆ.
ರಾಷ್ಟ್ರೀಯ ಉತ್ಸವಗಳ ಮೂಲಕ ನಮ್ಮ ಪ್ರತಿಮೆ ಅನಾವರಣಕ್ಕೆ ಅವಕಾಶ ಸಿಕ್ಕಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಆದ್ರಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಆದರೆ 1981ರಲ್ಲಿ ಇದು 8 ಸಂಖ್ಯೆಗೆ ಇಳಿಯಿತು ಗೊಂಬೆಯಾಟ ತಂಡ.
ಕಾಸರಗೋಡು ಬೊಂಬೆ ಆಟದ ಕಲಾವಿದ ಕೆ.ವಿ. ರಮೇಶ್, ಇಂತಹ ಕಲೆಗಳು ಸಂಪೂರ್ಣ ಅವನತಿ ಹಂಚಿನಲ್ಲಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಉತ್ಸವಗಳ ಮೂಲಕ ಈ ಕಲೆಯನ್ನು ಉಳಿಸಿ, ಬೆಳೆಸುವ, ಪ್ರೋತ್ಸಾಹಿಸುವ ಕೆಲಸ ಮಾಡುತ್ತಿದೆ ಎಂದರು.
ಈಗ ಎರಡೇ ತಂಡಗಳು ಉಳಿದುಕೊಂಡಿವೆ. ಒಂದು ತೆಂಕುತಿಟ್ಟಿನಲ್ಲಿ ಗೊಂಬೆಯಾಟ ಪ್ರದರ್ಶನ ನೀಡುವಂತಹ ನಮ್ಮ ತಂಡ ಹಾಗೂ ಬಡಗುತಿಟ್ಟಿನಲ್ಲಿ ಪ್ರದರ್ಶನ ನೀಡುವಂತಹ ಉಪ್ಪಿನಗುರು ತಂಡ. ಸೊ ಇದು ಬಹಳ ಅವನತಿ ಅಂಚಿಗೆ ಬಹಳ ಶೀಘ್ರವಾಗಿ ಧಾವಿಸ್ತಾ ಉಂಟು. ಸೊ ಇದನ್ನು ಉಳಿಸಲಿಕ್ಕೋಸ್ಕರ ಸರ್ಕಾರಗಳು ಇಂತಹ ಕಲಾ ಮೇಳಗಳಲ್ಲಿ ನಮಗೆ ಪ್ರದರ್ಶನ ಕೊಟ್ಟರೆ ಮಾತ್ರ ಈ ಗೊಂಬೆಯಾಟ ತಂಡಗಳು ಉಳಿಯಬಹುದು ಅಂತೇಳಿ ನನ್ನ ಅನಿಸಿಕೆ.
ಭರತನಾಟ್ಯ ಹೇಳ್ಕೊಡ್ತಾ ಇದ್ದೇನೆ.
ಭರತನಾಟ್ಯದ ಗುರು ಮೀನಾಲ್ ಪ್ರಭು, ತಾವು ಕಲಿಯುವ ಸಂದರ್ಭದಲ್ಲಿ ಇಷ್ಟೆಲ್ಲ ಅವಕಾಶಗಳು ಇರಲಿಲ್ಲ.
ನಾನು ಹುಟ್ಟಿದ ಊರು ಉಡುಪಿ, ಆದರೆ ನಾನು ಬೆಂಗಳೂರಲ್ಲಿ ತುಂಬ ವರ್ಷ
ಈಗ ಪ್ರತಿಭೆಗೆ ತಕ್ಕ ಅವಕಾಶಗಳು ದೊರೆಯುತ್ತಿವೆ.
ಅಭ್ಯಾಸ ಮಾಡ್ತಾ ಇದ್ದೇನೆ.
ದೊಡ್ಡ ದೊಡ್ಡ ನಗರಗಳಲ್ಲಿ ನಡೆಯುತ್ತಿದ್ದ ರಾಷ್ಟ್ರೀಯ ಉತ್ಸವಗಳು ಗ್ರಾಮಾಂತರ ಪ್ರದೇಶಗಳಿಗೂ ತರುತ್ತಿರುವುದು ತುಂಬ ಒಳ್ಳೆಯ ಬೆಳವಣಿಗೆ ಎಂದರು.
ನಮ್ಮ ಕಾಲದಲ್ಲಿ ಇಷ್ಟೆಲ್ಲ ಪ್ರೋತ್ಸಾಹ ಇರಲಿಲ್ಲ ನಮಗೆ. ಆದರೆ ಇತ್ತೀಚೆಗೆ ಗೌರ್ಮೆಂಟ್ ಎಷ್ಟು ಇದು ಮಾಡಿ ಮುಂದುವರೆದಿದೆ ಅಂತ ಹೇಳಿದರೆ, ಕಲಾವಿದರಿಗೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ನಮ್ಗೆ ಇಲ್ಲಿ ಬಂದು ಡಾನ್ಸ್ ಮಾಡಿ ಬೇರೆ ಬೇರೆ ಥರ ಡಾನ್ಸ್ ನೋಡಲಿಕ್ಕಾಗುತ್ತೆ ಜನರಿಗೆ, ನಾವೇನು ಮಾಡ್ತೇವೆ ಅಂತ ನಮಗೆ ತೋರಿಸ್ಲಿಕ್ಕಾಗುತ್ತೆ.